ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೂದಲು ಉದುರೋದು ಕಡಿಮೆ ಆಗ್ಲಿಕ್ಕೆ ಏನ್ ಮಾಡಬೇಕು ಅಂತ ಕೆಲವರು ಕೇಳಿದ್ದಾರೆ. ಕೂದಲು ಉದುರೋದು ಮುಖ್ಯವಾಗಿ ಲಿವರ್ನಲ್ಲಿ ಬ್ಲಡ್ ಡಿಫಿಷಿಯನ್ಸಿ ಇಂದಾಗಿ, ಅಂದ್ರೆ ಲಿವರ್ನಲ್ಲಿ ರಕ್ತದ ಕೊರತೆಯಿಂದಾಗಿ ಕೂದಲು ಉದುರುತ್ತೆ. ನಮ್ಮ ದೇಹದಲ್ಲಿ ಸುಮಾರು ಐದು ಐದೂವರೆ ಲೀಟರ್ನಷ್ಟು ನೀ ರಕ್ತ ಇರುತ್ತೆ. ಆ ರಕ್ತದಲ್ಲಿ ಸುಮಾರು ಒಂದು ಕಾಲು ಲೀಟರ್ನಷ್ಟು ರಕ್ತ ನಮ್ಮ ಲಿವರ್ನಲ್ಲೇ ಇರುತ್ತೆ. ಲಿವರ್ ಅತಿ ಹೆಚ್ಚು ಹೀಟ್ ಆದಾಗ ಅಲ್ಲಿ ಬ್ಲಡ್ ಡಿಫಿಷಿಯನ್ಸಿ ಆಗುತ್ತೆ. ನಮ್ಮ ಲಿವರೇ ಅತಿ ಹೆಚ್ಚು ರಕ್ತವನ್ನು ಹೋಲ್ಡ್ ಮಾಡುತ್ತೆ. ಲಿವರ್ ಅಂದ್ರೆ ಪಿತ್ತ ಜನಕಾಂಗ, ಅದು ಪಿತ್ತವನ್ನು ಕ್ರಿಯೇಟ್ ಮಾಡತಕ್ಕಂಥದ್ದು. ಪಿತ್ತ ಅಂದ್ರೆ ಅಗ್ನಿ. ನಮ್ಮ ದೇಹದಲ್ಲಿ ಅಗ್ನಿ ಜಾಸ್ತಿ ಆದಾಗ, ಲಿವರ್ನಲ್ಲಿ ಪಿತ್ತ ಜಾಸ್ತಿ ಆದಾಗ ಅದು ಮೇಲ್ಮುಖವಾಗಿ ಹೋಗುತ್ತೆ. ಮೇಲ್ಮುಖವಾಗಿ ತಲೆಯ ಕೂದಲಿನ ಬುಡದವರೆಗೂ ಹೋಗುತ್ತೆ. ಆಗ ಕೂದಲುಗಳು ಉದುರ್ಲಿಕ್ಕೆ ಶುರುವಾಗುತ್ತೆ, ಕೂದಲುಗಳು ಸ್ಪ್ಲಿಟ್ ಆಗುತ್ತೆ. ಈ ಥರ ಸಮಸ್ಯೆಗಳು ಆಗ್ತಾ ಇರುತ್ತೆ. ಪರಿಹಾರ ಏನು ಮಾಡಬೇಕು ಅಂದರೆ ಲಿವರಿನಲ್ಲಿ ಬ್ಲಡ್ಡನ್ನು ಜಾಸ್ತಿ ಮಾಡಬೇಕು. ಇದು ಶಾಶ್ವತವಾದ ಪರಿಹಾರ. ಅದಕ್ಕೆ ಆಹಾರ ಪಥ್ಯ ಏನು ಮಾಡಬೇಕು ಅಂತಂದರೆ, ನಾವು ತಿನ್ನೋ ಆಹಾರದಲ್ಲಿ ಹುಳಿ ಪದಾರ್ಥವನ್ನು ಕಡಿಮೆ ತಿನ್ನಬೇಕು. ಹುಳಿ ಪದಾರ್ಥ ಜಾಸ್ತಿ ತಿಂದಾಗ ಪಿತ್ತ ಜಾಸ್ತಿ ಆಗುತ್ತೆ. ತಂಪಾದ ಪದಾರ್ಥಗಳನ್ನು ತಿನ್ನಿ, ಸಲಾಡ್ಗಳನ್ನು ಜಾಸ್ತಿ ತಿನ್ನಿ, ಹಸಿರು ಸೊಪ್ಪು, ತರಕಾರಿ ಈ ಥರದ್ದು ತಿಂದಾಗ ಲಿವರ್ನಲ್ಲಿ ಬ್ಲಡ್ ಜಾಸ್ತಿ ಆಗುತ್ತೆ. ತುಂಬ ಇರಿಟೇಟ್ ಆಗೋದ್ರಿಂದ ಕೂಡ ಲಿವರ್ ಹೀಟ್ ಆಗುತ್ತೆ, ಅದರಿಂದ ಕೂಡ ಕೂದಲು ಉದುರುತ್ತೆ. ಮತ್ತು ಕೆಲವೊಂದು ಶಾಂಪೂವನ್ನು ಬಳಸೋದ್ರಿಂದ ಕೂಡ ಶಾಂಪೂನ್ ಬಳಸೋದ್ರಿಂದ ಕೂಡ ಕೂದಲು ಉದುರುತ್ತೆ. ನೈಸರ್ಗ ನೈಸರ್ಗಿಕವಾಗಿ ಸಿಗುವ ಸೀಗೆಕಾಯಿ ಅಥವಾ ಆ ರೀತಿಯಾದಂತಹ ಕೂದಲು ತೊಳೆಯಕ್ಕೆ ಉಪಯೋಗಿಸಿದಂತಹ ವಸ್ತುಗಳನ್ನು ಉಪಯೋಗಿಸಿ, ಅದರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಇನ್ನೊಂದು ಸ್ಟಮಕ್ ಹೀಟಿನಿಂದಾಗಿಯೂ ಕೂಡ ಕೂದಲು ಉದುರುತ್ತೆ. ಸ್ಟಮಕ್ ಹೀಟು ಒಂದು ಆಹಾರದಿಂದಾಗಿ ಸ್ಟಮಕ್ ಹೀಟ್ ಆಗುತ್ತೆ. ಇನ್ನೊಂದು ಸ್ಟ್ರೆಸ್ನಿಂದಾಗಿ, ತುಂಬ ಸ್ಟ್ರೆಸ್ ಆದಾಗ ಸ್ಟಮಕ್ ಹೀಟ್ ಆಗುತ್ತೆ. ಸ್ಟಮಕ್ ಹೀಟ್ ಕಡಿಮೆ ಮಾಡಲಿಕ್ಕೆ ಮತ್ತು ಲಿವರ್ ಬ್ಲಡ್ ಡಿಫಿಷಿಯನ್ಸಿ ಕಡಿಮೆ ಮಾಡಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಸ್ಟಮಕ್ ಹೀಟ್ ಕಡಿಮೆ ಮಾಡಲಿಕ್ಕೆ ಈ ಸ್ಟಮಕ್ ಪಾಯಿಂಟಿಗೆ ಗ್ರೀನ್ ಕಲರ್ ಹಚ್ಚಬೇಕು. ಈ ರೀತಿ ಗ್ರೀನ್ ಕಲರ್ ಹಚ್ಚಿ ಮತ್ತು ಎಡಗೈ ತೋರು ಬೆರಳ ಉಗುರಿನ ಕೆಳಗೆ ಇದು ನಮ್ಮ ಮೈಂಡನ್ನು ಕೂಲ್ ಮಾಡುತ್ತೆ, ಇದು ನಮ್ಮ ಹೊಟ್ಟೆಯನ್ನು ಕೂಲ್ ಮಾಡುತ್ತೆ. ಸ್ಟಮಕ್ ರಿಫ್ಲೆಕ್ಸಿಗೆ ನೀವು ಗ್ರೀನ್ ಕಲರ್ನ ಹಚ್ಚಿದಾಗ. ಇನ್ನೊಂದು ಇಲ್ಲಿ ಲಿವರ್ ಪಾಯಿಂಟ್ ಇದೆ, ಇದು ಲಿವರ್ ರಿಫ್ಲೆಕ್ಸ್ ಪಾಯಿಂಟು. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಮಸಾಜ್ ಮಾಡಿ ಈ ಈ ಥರ ಟೇಪಿಗೆ ಹಚ್ಚಿದ ಮೆಂತೆ ಕಾಳನ್ನು ಇಲ್ಲಿ ಹಚ್ಕೊಳ್ಳಿ. ಎರಡರಿಂದ ನಾಲ್ಕು ಗಂಟೆಗಳ ಸಮಯ ಇಟ್ಕೋಬೋದು. ಇದರಿಂದನೂ ಕೂಡ ಲಿವರ್ ಹೀಟ್ ಕಡಿಮೆ ಆಗತ್ತೆ. ಇಷ್ಟು ಮಾಡ್ತಾ ಹೋಗಿ, ಇದರಿಂದ ನಿಮ್ಮ ಕೂದಲು ಉದುರೋದು ಕಡಿಮೆ ಆಗತ್ತೆ. ಮತ್ತು ಆಹಾರದಲ್ಲಿ ನೀವು ಬದಲಾವಣೆಗಳನ್ನು ತಂದ್ಕೊಳ್ಳೇಬೇಕು, ಅದು ಬಹಳ ಮುಖ್ಯವಾದದ್ದು. ಈ ವಿಧಾನಗಳನ್ನು ಅನುಸರಿಸಿ ನಿಮ್ಮ ಕೂದಲು ಉದುರುವ ಉದುರುವ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ, ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ, ಹತ್ತಾರು ಜನಕ್ಕೆ ತಿಳಿಸಿ, ಎಲ್ಲರಿಗೂ ಉಪಯೋಗವಾಗಲಿ. ನಮಸ್ಕಾರ.